ಮಾತಾಡ್ತೀರಿ ಗಂಡ್ಸ ಹೌದಲ್ಲ, ಥೂ ಅಸಹ್ಯ ಯಾಕ್ರಿ?
ಹಂಗಲ್ಲಿ ಇಷ್ಟು ವರ್ಷ ಆದ್ರೆ ಇನ್ನ ಮದುವೆ ಮುಂಜಿ ಏನ್ ಅನ್ನೋವಲ್ಲ, ಇನ್ನು ಕನ್ಯಾ ಅರಸ್ತಾನೇ ಅದನಲ್ಲ, ಅದಕ್ಕೆ ಏನಾರ ವೀಕ್ ಗೀಕ್ ಐತೆ ಏನ ಪಾಪ, ಅದಕ್ಕೆ ಕನ್ಯಾ ಹುಡ್ಕ ನೆಪ ಮಾಡ್ಕೊಂಡು ಲೇಟ್ ಮಾಡಕತ್ತಾನ ಅಂತ. ವೀಕ್ ಅನಿಮೀಕು.
ಸುಮ್ಕ ಬಾಯಿ ಮುಚ್ಕೊಂಡು ಕೂಳ್ತೀನಿ ಬರ್ರಿ, ಅವನಿದ್ರ ಗಮ್ಮಿಗಿದ್ರಿ ಪಾಪ ಬೇಜಾರ್ ಮಾಡ್ಕೊಂತಾನ.
ಏನ್ ಮಾಡಿ?
ದಾಸಿ.
ಯಾವಾಗ ನೋಡಿದ್ರು ಅದೊಂದ್ ದಾಸಿ, ಅದೊಂದ್ ದಾಸಿ. ಅದಕ್ಕೊಂದು ಕಮ್ಮನ್ ಚಟ್ನಿ ಪಲ್ಯನೂ ಮತ್ತಿರೋದಿಲ್ಲ. ಯಾವಾಗ ನೋಡಿದ್ರು ಅದೊಂದು ಕೊಬ್ಬರಿ ಚಟ್ನಿ ತಿರುವುದಕ್ಕೆ ಮುಗೀತು. ಅದಕ್ಕೊಂದಿಟ್ಟು ಇದು ಕಡ್ಲಿ ಚಟ್ನಿ ಹಾಕಿ ಮ್ಯಾಗ ಉದುರ್ಸಿ ಒಂದ್ ಚಮಚ ತುಪ್ಪ ಸುರುವಿ ಈಡೆ ಕೊಟ್ಟು ಬಿಡ್ತಾಳ ಗುದ್ದಡ್ರು ಹಂಗತ್ತಾಗ. ಆ ದ್ವಾಸಿ ಸುಡ್ಗಾಡ್ ತಿನಿಸಿ ಆ ಸಾಲಿನ ಹುಡುಗರು ಕಳಿಸ್ತಿ ಕಾಲೇಜ್ಗೆ, ಅವು ಹೋಗಿ ಅಲ್ಲಿ ನಿದ್ದೆ ಮಾಡ್ಬೇಕು ನೋಡು ದಾಸಿ ತಿಂದು. ಆ ನಮ್ನಿ ಮಾಡ್ತಿ ಅತ್ತಾಗ. ನನಗೂ ಹೊಳ್ಳ ಬಳ ಅದ ದಾಸಿ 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 ದ್ವಾಸಿ ದ್ವಾಸಿ ಅಂತ ಊಟ ಅಲ್ಲಂತ, ದಾಸರ ಆಟ ಅಲ್ಲಂತ. ಎದಕ್ ಮಾಡ್ತಿಲ್ಲ ಸುಡ್ಗಾಡ್ ಮಾರಿದನ್ನ? ಇನ್ನೇನ್ ಮಾಡಿದಂದ್ರ ನೋಡಿ, ಒಂದು ತಿಂಗಳು ದ್ವಾಸಿ ಮಕ ಎತ್ಬೇಡ ನಮ್ಮೂರ್ ನಮ್ಮ ಮನ್ಯಾಗ. ಈಗ ಇದನ್ನ ಒಂದು ತಿಂಗಳು ದ್ವಾಸಿ ಮಾಡ್ಬೇಡ ಹೇಳಕತ್ತೇನ್ ಕೇಳು.
ಓ, ನಿಮಗೊಂತಾರ, ನಿಮ್ಮ ಮಗಳಿಗೊಂತಾರ, ಮಗ್ಗೊಂತಾರ. ಅದೇ ಮನಿಗ್ ಬಂದವ್ರಿಗೆಲ್ಲರಿಗೂ ಒಂಥರ ತರ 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 ಮಾಡ್ಕೊಂಡ್ ಕೂತ್ ಬಿಡ್ತಾನೆ. ಹೋಟೆಲ್ ಇದು ಮನಿ, ಇದು ಮನಿ. ನನಗೆ ಯಾವ್ದು ಹಗರಕತ್ತೆ ಅದನ್ನ ಮಾಡಕ್ಕೆ ನಾನು ದಾಸಿ. ಆ ಮ್ಯಾಗ ಇಲ್ಲಡಿಲೆ ಉಪ್ಪಿಟ್ಟು ನಾ ಏನ್ ಮಾಡ್ತೇನೆ ಅದನ್ನ ತಿನ್ಬೇಕು, ಇಲ್ಲಕಂದ್ರೆ ಹೊರಗೆ ಹೋರಿ, ಇಲ್ಲ ಮಾಡ್ಕೊಂಡು ತಿನ್ರಿ. ಹೇಳಿ ಹೇಳಿ ಸಾಕತ್ತಾಗ. ಅದ್ ಹಂಗ್ ಮಾಡಿ, ಇದು ಹಿಂಗ್ ಮಾಡಿ, ಇದು ಹಿಂಗ್ ಮಾಡಿ, ಅದ್ ಹಂಗ್ ಮಾಡಿ. ನಿನ್ನೆ ಇದು ಮಾಡಿದ್ದೆ ಪುಳಿಯೋಗ್ರಿ, ರಾತ್ರಿ ಉಳಿದಿದ್ದನ್ನು ಒಗ್ಗರಣೆ ಹಾಕಿದ್ದೆ, ತಿಂತಾವ್ ಬಿಡಂಗಾರ ಅಂತೇಳಿ. ಅಯ್ಯೋ ಯವ್ವ ದಾಸಿ ಮಾಡ್ದೆ ಅಂತ ನಿನ್ ಮಗಳು ಅಲ್ಲೇ ಕರೆದು ಕೇಳ್ರಕಿನ್ನ. ಮತ್ತ ಅಕ್ಕಿ ನೆನಕ ರಾತ್ರಿ ರುಬ್ಬಿ ಬೆಳಗ್ಗೆ ಎದ್ದು ಪಲ್ಯ ಮಾಡಿ ಚಟ್ನಿ ಮಾಡಿ ಅದಕ್ಕೆ ಜೋಡ್ ಮಾಡಿ ಅದನ್ನ ನಿಂತ್ ನಿಂತ್ ಉಪ್ಪಿಟ್ಟು ಗಿಪ್ಪಿಟ್ಟು ತೋಡಿಡೋದ್ ಚಲೋ ಹಾಕಾಕೊಂಡ್ ತಿಂತಿರತ್ತಾಗ. ಈ ಸುಡ್ಗಾಡ ದ್ವಾಸಿ ಇಡ್ಲಿ ಮಾಡಿಬಿಟ್ರೆ ಅದ್ರಂತ ಕೆಲಸ ಅಲ್ಲತ್ತಾಗ. ಹಂಗ ಇಲ್ಲಡಿಲ್ಲ, ಹಂಗ ನಿಂತ ಅಡಿಗೆ ಮನೆ ತಕತೈ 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 ಅಂತ ಕುಣಿತಿರ್ಬೇಕು. ಬಂದ್ ಬಂದರಿಗೆ ಬಿಸಿ ಬಿಸಿ ಹಾಕೋಂತ ಕುಂದಿರ್ಬೇಕು. ಪುರ್ಸತ್ತಿರಂಗಿಲ್ಲ ಏನಿಲ್ಲ. ನೀವು ಎಲ್ಲಾರು ಹಾಳಾಗಿ ಕೆಲ್ಸಕ್ಕೆ ಕಾಲೇಜ್ಗೆ ಹೋಗಿಂದ ಕಾಲ ನಾವು ಪದ ಹಾಡ್ತಿರ್ತಾವ. ಒಂದಿಟ್ಟು ಬಂದ್ ಯಾವಾಗ ಕುಂತೇವಪ್ಪ ನೆಮ್ಮದಿಯಾಗ ಅನ್ನಕತ್ತಿ. ಎಲ್ಲರಿಗೆ ಬಿಸಿ ಬಿಸಿ ದೋಸೆ ಹಾಕಿ ಕೊಡ್ತೇನೆ. ನಾನು ಕರ್ಮಕ್ಕೆ ಒಂದ್ ಬಿಸಿ ದೋಸೆ ತಿನ್ನಕ್ಕಾಗೋದಿಲ್ಲ. ಒಮ್ಮೆ ಮೂರು ನಾಲ್ಕು ಹಾಕೊಂಬಂದ್ ಕುಂದಿರ್ಬೇಕು ನಮ್ಮ ಪಾಡಿಗೆ ನಾವು ಟಿವಿ ಮುಂದೆ. ಮತ್ತೆ ಎದ್ದೆದ್ದೋಗಿ ಹಾಕೋರ್ ಬೇಕಲ್ಲ ನಮಗ, ಹಂಗಾಗಿರ್ತತ್ ನಮ್ ಬಾಳೆ. ಮತ್ತ ಏನ್ ಆರಾಮ್ ಕುಂತಿರ್ತೇವ್ರ ಹಂಗ ಮಂಚದ ಮ್ಯಾಗ ಮನಗಿಸಿರ್ತಾರ ನಮ್ಮನ್ನ ನಂಗ. ಏನಂಗ ಆ ಕಡೆ ಈ ಕಡೆ ಬೇಕಿ ಗಾಳಿ ಹೊಡ್ಯಾಕ್ ನಿಂತಿರ್ತಾರ ನೋಡ್ ನಮಗ. ಹಂಗ ಹೇಳ್ತಾರ ಅವ್ರು. ಬೇಕಾರ ತಿನ್ರಿ, ಬೇಡಾರ ಹೋಗ್ರಿ ಬಸವನ ಅಂಗಡಿ ಪುರಿ ತಿನ್ನೋಗ್ರಿ.
ಅಯ್ಯೋ ಮಾರಾಯ, ಯಾ ನಮ್ನಿ ಬೈದ್ಲಿಕ್ಕೆ? ಅಲ್ಲ ಏನಪ್ಪ, ಬರ್ಬರ್ತ ಗಂಡುಗಳಿಗೆ ಕಿಮ್ಮತ್ತಿಲ್ದಂಗ ಆಗ್ಬಿಟ್ಟತಿ ಹೆಂಗ್ಸೂರ್ ಕಡೆ. ಈ ಸ್ತ್ರೀ ಸಾಮ್ರಾಜ್ಯ ಶುರು ಆಗ್ಬಿಟ್ಟತಿ ಅಂತೀನಿ ನಾನು. ಮಾತಾಡತ್ಲೆ ಮರ್ಯಾದೆನೇ ಕೊಡೋದಿಲ್ಲ. ನಮ್ಮ ಅಪ್ಪನ ಕಾಲದಾಗ ನಮ್ಮ ಅವ್ವಗಳು ತಲೆ ಮ್ಯಾಗಿನ ಸೆರಗ್ ತೆಗಿತಿದ್ದಿಲ್ಲ. ಸರದ್ ನಿಲ್ಲಂದ್ರೆ ಹೊಡಿತಿದ್ದಿಲ್ಲ, ಹೊಡಿತಿದ್ದ ನಮ್ಮಪ್ಪ. ನಾನು ಈಕಿನ ಹೊಡಿಬೇಕಂತೇನೆ ಗಿಡ್ಡ ಮೂಳಿನ ತಲಿಗೊಂದು ಹೋಗಿ ಹೊತ್ಕಿನ್ನಿ ಅಂದ್ರೆ ಇಲ್ಲ ನೋಡಿಲ್ಲ. ಮತ್ ಮತ್ತೆ ಗೋಣ ಒಂದ ಹೊರಗಿರ್ಬೇಕು, ಎಲ್ಲ ನೆಲ್ದಾಗ ಹೋಗ್ಬೇಕು. ಹಂಗ ಹೊಡಿಬೇಕು ಅನಸ್ತತಿ. ಹೊಡೆದ್ರ ಸತ್ತ ಹೋಗತ್ತಲ್ಲ ಗಿಡ್ಡ ಮೂಳೆ ಅಂತ ಸುಮ್ಮನೆ ಇರೋದು.
ಬಂದ್ರನೇ? ಅವ್ರು ಬರ್ತಾರೆ ಇಲ್ಲ, ನೀ ತಿನ್ ನಮಗನ ತಿನ್ಪತಮ್ಮ.
ಆ ಬಂದೆ ಬಂದೆ, ತೆಳಗಾಕ್ ನಂಗೆ ಬಂದೆ.
ನಿಮ್ಮ ಮಾವಾಗಿ ಒಂದ್ ನಾಲ್ಕು ಒಳ್ಳೆ ಮಾತು ಹೇಳ್ತಾನಪ್ಪ, ನನ್ ಮಾತು ಕೇಳೋ, ಸುಮ್ಮನೆ ಲಗ್ನ ಮಾಡ್ಕೊಂಡು ಆರಾಮಾಗಿಡು, ಇವೆಲ್ಲ ಯಾಕೆ ಬೇಕು ನಿನಗ? ಮಾವ, ಎಲ್ಲಾರು ನಮ್ಮಂಗ ಯೋಚನೆ ಮಾಡಿದ್ರ ಯಾರು ಇಲ್ಲಡಿಲ್ಲ ಈ ಕೆಲ್ಸಕ್ಕೆ ಕೈ ಹಾಕುದಿಲ್ಲ. ಅಲ್ಲ ಮಾವ, ನೀವು ನಾವು ಇಷ್ಟೆಲ್ಲ ಆರಾಮಾಗಿ ನಿದ್ದೆ ಮಾಡ್ತಾ ಇದೀವಿ ಆರಾಮಾಗಿ ಮನಿಯೊಳಗಂದ್ರ ಅದಕ್ಕೆ ನಮ್ ಯೋಧರ ಕಾರಣ ತಿಳ್ಕೊಂಬಿಡು ನೀನು. ಅದೇನ ನಿಜ, ಆದ್ರೆ ನಿನಗೆ ಯಾಕೆ ಬೇಕು ಈ ದೇಶ ಕಾಯೋ ಕೆಲಸ ಅಂತ ಹೇಳಾಕತ್ತೇನೆ ನಾನು ನಿಂಗ. ನೋಡು, ಬೇಡ ಬೇಡಪ್ಪ, ಅದಕ್ಕ ಜೀವಕ್ಕ ಇದು ಇರಂಗಿಲ್ಲ, ಏನಿಲ್ಲ, ಯಾವಾಗ ಏನಾಕತಿ ಅಂತ ಹೇಳಕ್ ಆಗುದಿಲ್ಲ. ಇರಾಕೊಬ್ಬ ಮಗ ಅದಿ, ನನಗೆ ಇರಾಕೊಬ್ಬ ಹಳೆ ಅದಿ, ಅಕ್ಕ ನೋಡಿದ್ರೆ ಒಂದ್ ಅಳತಿ ಹತ್ಕೊಂತ ಕುಂತಾಳಲ್ಲಿ. ಮಾವ, ನಾ ತೀರ್ಮಾನ ಮಾಡ್ಕೊಂಡ್ಬಿಟ್ಟೇನಿ, ನಾನು ಹೋಗ್ಲೇಬೇಕು ಈ ಕೆಲ್ಸಕ್ಕೆ ಅಂತೇಳಿ. ಏನ ನಾನು ಟ್ರೈನಿಂಗಿಗೆ ಅರ್ಜಿನೂ ಹಾಕಿದ್ದೆ, ಅದ್ರ ತಕ್ಕ ನಂಗೆ ಅಲ್ಲಿಂದ ರಿಪ್ಲೈ ಬಂದೈತಿ, ನಾನು ಹೋಗ್ಲೇಬೇಕು. ಅಲ್ಲ ಏನ್ ಹೇಳೋದಪ್ಪ ನಿಂಗೆ ತಗಂತೆ ನಾನು. ಅಕ್ಕ ಮನ್ಸಿಗೆ ನೋವು ಮಾಡ್ಕೊಂಡಳ, ಬೇಡ ಅಂತ ಅದಾಳ, ಬಿಟ್ಬಿಡು ಹೋಗ್ಲಿ. ಮಾವ ಬಿಟ್ಬಿಡು ಅಂತಂದ್ರ ಅದ್ ಹೆಂಗ್ ಬಿಡಾಕೈತಿ? ನಾನ್ ಸಣ್ಣಂದಿರ್ತೆ, ನಾನು ಯೋಧ ಆಗ್ಬೇಕು, ನಾನು ಸೈನಿಕ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡು ಬೆಳ್ದವ್ ನಾನು. ಏನ ಅದನ್ನ ಬಿಟ್ಟು ಬಿಡು ಅಂದ್ರೆ ಏಕಾಏಕಿ ಹೆಂಗ್ ಬಿಡಾಕೈತಿ ಮಾವ? ಇಲ್ಲ, ನಾನು ಮಾತ್ರ ಅದ್ರ ಕೆಲಸ ಮಾಡ್ಲೇಬೇಕು. ಬ್ಯಾಡು ಮರಯ, ಮೊದ್ಲ ಕನ್ಯೆಗಳು ಸಿಗುವಲ್ವ ನಿನಗ ಲಗ್ನಕ್ಕ, ಇನ್ ಕನ್ಯೆಲಿಂದ ಹುಡ್ಕುನು. ಮಾವ, ನಾನು ಮದ್ವಿನೇ ಆಗ್ಬಾರ್ದಂತ ತೀರ್ಮಾನ ಮಾಡ್ಕೊಂಡೇನಿ. ಆ ಮದ್ವೆ ಆಗ್ಬಾರ್ದಂತ ತೀರ್ಮಾನ ಮಾಡ್ಕೊಂಡಿಯಾ? ಯಾಕ? ನನಗನ್ಸು ಮಟ್ಟಿಗೆ ನಿನಗ ಆ ಕ್ವಾಲಿಟಿ ಐತಪ್ಪ. ಕ್ವಾಲಿಟಿ ಇಲ್ದಂಗ ಏನ್ ಕಾಣಲ್ಲ ಅಲ್ಲ, ಮತ್ತೆ ಏನಾರ ಬೇರೆ ಗೊತ್ತಿಲ್ಲಾರ್ದಂಗ ಏನಾರ ಐತೇನ್ ಮತ್ತ? ಥ ಮಾವ, ಅಂತದೇನ್ ತೊಂದ್ರೆ ಇಲ್ಲ ನನ್ಗ, ನಾನು ಆರಾಮಾಗೆ ಅದೀನಿ. ನಾನು ಮದ್ವಿ ಯಾಕೆ ಬೇಡ ಅಂತಂದ್ರೆ ಅಂದ್ರೆ ಅದಕ್ಕೂ ಒಂದ್ ಕಾರಣ ಐತಿ. ಏನಪ್ಪ ಅಂತ ಕಾರಣ? ಏನಂದ್ರ, ನಾನು ಮೊದ್ಲೇ ಸೈನಿಕ, ಈ ಸೈನಿಕರು ದೇಶ ಕಾಯ್ತಾ ಇರ್ತಾರ, ಗಡಿ ಕಾಯ್ತಿರ್ತಾರ ಅಂದ್ರೆ ಯಾವಾಗ ಏನಾಕತಿ ಅಂತ ಹೇಳಕ್ ಆಗುದಿಲ್ಲ. ಎಲ್ಲಿ ಬಾಂಬ್ ಬೀಳ್ಬೋದು, ಗುಂಡ ಹಾರಿಸ್ಬೋದು, ಬೇಕಾದೇ ಮಾಡ್ಬೋದು. ನನಗೇನಾರ ಹೆಚ್ಚು ಕಮ್ಮಿ ಆದ್ರೆ ನಾಳೆ ನನ್ನ ನಂಬ್ಕೊಂಡ್ ಬಂದಿರೋ ಹುಡುಗಿ ಅನಾಥ ಆಗ್ಬಾರ್ದು ಅನ್ನೋ ಒಂದ ಕಾರಣಕ್ಕೆ ಅದಕ್ಕೋಸ್ಕರ ಬೇಡ, ನನ್ನ ಮದ್ವಿನೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿನಿ. ಅವ್ವಾ ದೇವ್ರೇ, ಇದು ಏನ್ಲಾ ಇದು? ಅಲ್ಲ, ಅಕ್ಕ ನೋಡಿದ್ರೆ ಮದ್ವೆ ಮಾಡಿ ಮೊಮ್ಮಕ್ಳು ಕಾಣ್ಬೇಕು ಅನ್ನೋ ಆಶೆದಾಗ ಆಯ್ಕದಾಳ, ನೀನ್ ನೋಡಿದ್ರೆ ಹಿಂಗಂತಿಪ್ಪ. ಹೌದು, ಇಮಲಾನ್ ಮರ್ತ್ಯ ಮಾವ? ಇಮಲ ಅಲ್ಲ, ಕಮಲ. ಅದೇ ಅದೇ, ಆ ಕಮಲಾನ್ ಮರ್ತ್ಯ. ಕಮಲ ನಂಗೆ ಇಷ್ಟನೇ, ಆದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂದ್ರೆ ಮತ್ತೆ ಏನ್ ಮಾಡ್ತಿ ಈಗ? ಆ ಹುಡುಗಿನ ಆಕಿನೂ ನಿನ್ನ ಅಷ್ಟು ಇಷ್ಟಪಡ್ತಾಳ, ನಿನಗೂ ಆಕಿ ಅಂದ್ರೆ ಇಷ್ಟ ಅಂತಿ, ಮತ್ತೆ ಆಕಿನ ಮದ್ವೆ ಮಾಡ್ಕೊಂಡು ಆರಾಮಾಗಿರೋದು ಬಿಟ್ಟು ದೇಶ ಕಾಯಕ್ ಹೋಕಿನಂತೀಯಲ್ಲ. ಹೊರಗೆ ಬೈಲ್ ಹಾಕಾಳಕತ್ತಾಳ, ಅದ್ ಏನ್ ಹೇಳ್ತಿ ಹೇಳ್ಬಾ. ಥೋ, ಈ ಮನ್ಯಾಗ ಯಾಕೆ ಹಿಂಗ್ ಮಾಡ್ತಾರ ತಗ, ನೆಮ್ಮದಿಯಾಗಿ ನಮ್ಗೆ ಇಷ್ಟ ಬಂದಿದ್ದೊಂದು ಏನೋ ಮಾಡಕ್ ಬಿಡಲ್ಲ ತಗ. ಅಕ್ಕ, ನಿನ್ನ ಮಗಗೆಲ್ಲ ಹೇಳಷ್ಟು ಹೇಳಿದೆ, ಅವನೇನ್ ನನ್ನ ಮಾತು ಕೇಳ್ತಿಲ್ಲ. ಅವ ಎದಕ್ ಅಳಕತ್ತಿ ಬೇ? ನೀ ಹಿಂಗತ್ತೆ ಅಂದ್ರೆ ನಂಗೆ ಭಾಳ ತ್ರಾಸ ಆಕತ್ತವ, ನನಗೆ ಹೋಗಕ್ ಅವಕಾಶ ಕೊಡು.
ಅಲ್ಲಲ್ಲ, ಇರೋ ಒಬ್ಬ ಮಗ ಅದಿ, ನಿನ್ನ ನಾ ಕಳಿಸಿ ಹೆಂಗ್ ಕುಂದಿರ್ಲಿ? ಬೇಡಪ್ಪ, ನೀ ಒಬ್ಬ ಕಾಯ್ಲಿಲ್ಲ ಅಂದ್ರೆ ಬೇರೆ ಯಾರು ಕಾಯ್ದಿಲ್ಲ ಅನ್ಲ? ಆ? ಬೇರೆ ಯಾರು ಹೊಕ್ಕಾರಪ್ಪ, ನೀ ಮಾತ್ರ ಆ ಕೆಲ್ಸಕ್ಕೆ ಸೇರ್ಬೇಡ. ನೀ ದುಡಿದಂಗ್ ಮನ್ಯಾಗ ಹಂಗೆ ಇದ್ರು ಅಡ್ಡಿ ಇಲ್ಲ, ನನ್ನ ಶಕ್ತಿ ಇರೋ ಮಟ್ಟ ನಾ ದುಡ್ದಾಕ್ತೇನೆ. ಆದ್ರ ನೀ ಮಾತ್ರ ಆ ಕೆಲ್ಸಕ್ಕೆ ಹೋಗ್ಬೇಡಪ್ಪ, ಹೋಗ್ಬೇಡ. ನನ್ ಮಾತು ನಡೆಸ್ಕೊಡ್ಲಾ ತಾಯಾಗಿ? ಇವತ್ತಿನವರೆಗೆ ನಾ ಏನು ಕೇಳಿಲ್ಲ ನಿನಗ, ಇದು ಒಂದು ಕೇಳ್ತಾನೆ ಏನ, ನೀನ್ ಮಾತ್ರ ಹೋಗ್ಬೇಡ. ನೀ ಯಾವ ಸೈನಿಕ ಆಗುದು ಬೇಡ, ನಾ ಹೇಳ್ತೇನಲ್ಲ, ಬೇಡ.
ಎದ್ರ ಸಂಬಂಧ ಬೇಡ ಅನ್ನಕತ್ತಿ?
24 ಗಂಟೆ ಬೆಂಕಿ ಮ್ಯಾಗ ನಿಂತಂಗ ಯಪ್ಪ. ಮನಿಗ್ ಬರು ಮಟನು ನೀನು ನಿನ್ನ ಮಕ ನೋಡು ಮಟನು ನೆಚ್ಚಿಗೆ ಇರಂಗಿಲ್ಲ. ನಾ ಇದ್ರೊಳಗ್ ಬೇಯಾಕೊಲ್ಲೆ ಇರಾಕ್ ಒಬ್ಬ ಮಗ ಅದಿ. ಏನ್ 10 ಮಕ್ಕಳದವನ್ಲ ನನಗ? ಏನ್ ನಿನ್ ಬಿಟ್ಟು ಇನ್ನೊಬ್ಬ ಅದ ಅನ್ನಂಗಿಲ್ಲ. ನಿನ್ನ ಬಿಟ್ಟು ಅಲ್ಲ, ತಾಯಿಗೆ ಎಷ್ಟು ಮಕ್ಕಳಿದ್ರೇನೆ ಎಲ್ಲಾರು ಒಂದೇ. ಆದ್ರೆ ನಾನ್ ನಿನ್ನ ಮಾತ್ರ ಕಳ್ಸಕೊಲ್ಲೆ. ಏನಾರು ಹೊಕ್ಕನಂತ ಹಠ ಮಾಡಿದಿ, ನಾ ಉರ್ಲಿ ಹಾಕೋತೇನೆ ಮತ್ತೆ.
ಓಹೋ, ನನ್ ಬಿಟ್ಟು ಇನ್ನೊಬ್ರು ಹೋಕಾರ. ನಿನ್ನಂಗ ಎಲ್ಲಾ ತಾಯಿಗಳು ಎಲ್ಲಾ ಮಕ್ಳಿಗೂ ಹೇಳ್ಕೊಂತ ಹೊಂಟ್ರ ಯಾರು ಹೋಕಾರ ಬೇ? ಯಾರು ಹೋಗುದಿಲ್ಲ. ಏನ ಒಂದ್ ಮಾತು ಹೇಳ ಯವ್ವ ನಾನು, ಮನುಷ್ಯ ಹುಟ್ಟಿದ ಮೇಲೆ ಭೂಮಿ ಮೇಲೆ ಸಾಯ್ಲೇಬೇಕು. ಯಾರು ಭೂಮಿ ಬಾಳದಷ್ಟು ದಿನ ಬಾಳುದಿಲ್ಲ. 1000 ವರ್ಷ ಅಂದ್ರೂ ಜೀವನ ಮಾಡಕ್ ಸಾಧ್ಯನೇ ಇಲ್ಲ. ಎಷ್ಟೋ ಜನ ಅಷ್ಟು ದೂರ ಯಾಕೋಕೆ, ಇಲ್ಲೇ ಬಾಜು ಮನ್ಯಾಗ ಅವ ವಿರೂಪಾಕ್ಷಣ್ಣ ನೋಡಿದಿಲ್ಲ ಪಾಪ, 25 ವರ್ಷಕ್ಕೆ ಹಾರ್ಟ್ ಆಗಿ ತೀರ್ಕೊಂಡ. ಏನ್ ಮಾಡ್ಬೇಕು ಅವ್ರ ಮನ್ಯಾಗ ಅವ್ರ ತಂದೆ ತಾಯಿ? ಅವ್ನೇನ್ ಯಾವ್ದಾರ ದೇಶಕ್ಕೆ ಕಾಯಕ್ ಕಳ್ಸಿದ್ರ? ಇಲ್ಲ. ಸಾವು ಯಾವ ಮನುಷ್ಯ ಹೆಂಗ್ ಬರ್ತೈತಿ, ಯಾವಾಗ ಬರ್ತೈತಿ, ಎಲ್ಲಿಂದ ಬರ್ತೈತಿ ಅದು ಹೇಳಕ್ ಆಗುದಿಲ್ಲ. ನನ್ನದು ಅಲ್ಲೇ ಬರ್ದಿದ್ರೆ ಏನು ಮಾಡಕ್ಕಾಗಲ್ಲ. ಅಥವಾ ನಾನು ಅಲ್ಲಿದ್ದೂ ದೇಶಕ್ಕಾದ್ರು ನಾನು ಬಾಳೆ ಬದುಕಿ ನಾ ಇಷ್ಟು ವರ್ಷದ ಮಟ್ಟ ನಾನು ಆಯಸ್ಸೈತಿ ಅಂದ್ರೆ ಎಂತ ಪ್ರಪಾತಕ್ಕೆ ಬಿದ್ರು ಎಂತ ಬಾಂಬ್ಸ್ ಹಿಡಿದ್ರು ನಾ ಸಾಯಂಗಿಲ್ಲ. ನೀ ಯಾಕವ ಹಂಗ್ ಮಾತಾಡ್ತಿ? ಏನು ಆಗಲ್ಲ. ಎಲ್ಲಾರು ಹಿಂಗೆ ಅನ್ಕೊಂಡ್ ಕುಂತ್ರ ನಮ್ಮ ದೇಶನ ನಾವು ರಕ್ಷಣೆ ಮಾಡೋದ್ ಹೆಂಗ? ಯಾರು ಮಾಡ್ಲಿಲ್ಲ ಅಂದ್ರೆ ಶತ್ರು ರಾಷ್ಟ್ರಗಳು ನುಗ್ತಾರ, ಗುಂಡೊಡದ್ ಎತ್ಬೇಕತ್ ಕೊಲ್ತಾರ. ಅದ್ರ ಬದ್ಲಿ ಅಷ್ಟು ಹೀನಾಯವಾಗಿ ಸಾಯೋದ್ಕಿಂತ ಏನ್ ನಾವು ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ರೆ ಅದು ಒಂದು ಅಜರಾಮರವಾಗಿ ಉಳ್ಕೊಂತಲ್ಲವೇ? ಬೇಡವಾ, ನೀ ಏನೇ ಹೇಳಿದ್ರು ನನ್ನ ನಿರ್ಧಾರ ಬದಲಾಗುದಿಲ್ಲ. ಹೋಗ್ಲಿ, ಒಂದ್ ಸ್ವಲ್ಪ ವರ್ಷರ ಮಾಡಿ ಬರ್ತೀನಿ. ಯಾಕಂದ್ರೆ ನಾನು ಅದನ್ನ ಸಣ್ಣಂದ್ರದ ಕನಸು ಕಂಡೇನವ, ನಾ ಮಾತ್ರ ಅದನ್ನ ಕೈ ಬಿಡುದಿಲ್ಲ. ಒಂದ್ 5-10 ವರ್ಷನಾರ ಅದನ್ನ ನನ್ನ ಕೆಲಸ ಮಾಡಕ್ ಬಿಡವ ಅದನ್ನ.
ಇದೇ ಬೆಟ್ಟದೂರಾಗ ನಮ್ಮೂರಾಗ ನೋಡಿದಿಲ್ಲ ಆ? ಆಕಿ ಪಾಪ ಹೆಣ್ಮಗಳು ಈಗ ಮಗಳು ಕಟ್ಕೊಂಡು ಹೆಂಗದಾಳ, ಮಕ್ಕಳು ಕಟ್ಕೊಂಡು ಏನ ಅವ ಪಾಪ ಐಸ್ಗಡ್ಡೆ ಸಿಕ್ಕೊಂಡು ಬದುಕ್ಯಾನ ಸತ್ಯಾನ ಅನ್ನೋದು ಗೊತ್ತಿಲ್ದ ಕಡೀಗ ಅವ ಸತ್ತಾನ ಅಂತ ತಿಳ್ಕೊಂಡು ಆಮ್ಯಾಗ ಮತ್ತೆ ಸಿಕ್ಕು ಇನ್ ನನ್ ಗಂಡ ಬಂದ ಬಿಟ್ನಂತೇಳಿ ಎಷ್ಟು ಖುಷಿ ಖುಷಿಲಿ ಆಸೆಯಲ್ಲಿ ಆಸೆ ಪಟ್ರ ಕಡೀಗೆ ಪತ್ತು ಪಾಪ ತೀರ್ಕೊಂಡವ. ಇಡೀ ದೇಶದ ದೇಶನ ಕಣ್ಣೀರ್ ಹಾಕ್ತು. ಎಷ್ಟು ಅವನು ಅವ್ನ ಫೋಟೋ ಇನ್ನ ಮಟ್ಟ ಬಸ್ ಸ್ಟ್ಯಾಂಡ್ನಾಗ ಹಂಗೈತಿ. ಏನ ಹನುಮಂತಪ್ಪಂದ ಅದನ್ನಾರ ನೋಡಿ ತಿಳಿಬಾರ್ದಲ್ಲ ನೀನು. ಬ್ಯಾಡಪ್ಪ ಯಪ್ಪ ಬ್ಯಾಡ, ಅಲ್ಲಿ ಕಾಲ್ ಬೀಳ್ತೇನೆ ಬ್ಯಾಡ್ಲ. ತಾಯಿಯಾಗಿ ಇವತ್ತಿನವರೆಗೆ ಏನೂ ಕೇಳಿಲ್ಲ, ಇದನ್ನಾರ ಕೇಳ್ತೇನೆ. ನೀ ಎಲ್ಲಿ ಹೋಗುದು ಬೇಡ, ಯಾರನ್ನು ಕಾಯ್ದು ಬೇಡ, ಯಾರನ್ನು ಇದು ಮಾಡುದು ಬೇಡ, ನೀ ಮನ್ಯಾಗಿರ ಮಗನ.
ಆ ನೋಡ್ ನಿನ್ ಬಾಯಾಗ ಬಂತ ಇಡೀ ದೇಶನೇ ಕಣ್ಣೀರಾಗ್ತಂತೇಳಿ. ಏನ್ ಯವ್ವ ಅಂತ ಸಾವು ಸಾಯ್ಬೇಕ್ ಬೇ ಮನುಷ್ಯ ಸತ್ರ? ಯವ್ವ ನೀನ್ ಏನ್ ಬೇಕಾದ್ ಹೇಳ, ಅವ್ರು ನೋಡಿ ನನಗೆ ಇನ್ಸ್ಪಿರೇಷನ್. ಅಲ್ಲ ಹನುಮಂತಣ್ಣ ತೀರ್ಕೊಂಡ, ಯವ್ವ ನೀ ಸುಮ್ಮನಿರವ, ನೀನ್ ಎಲ್ಲರಿಗೂ ಹಂಗೆ ಆಕೈತಂತನೂ ಹೇಳಕ್ಕಾಗಲ್ಲ, ಎಲ್ಲರೂ ಹಂಗೆ ಅಕ್ಕಾರಂತನೂ ಹೇಳಕ್ಕಾಗುದಿಲ್ಲ. ನೀ ಏನ್ ಬೇಕಾದ್ ಹೇಳಿದ್ರು ನನ್ನ ನಿರ್ಧಾರ ಬದಲಾಗುದಿಲ್ಲ. ನಾನು ಹೋಗವ್ನಂದ್ಮೇಲೆ ಹೋಗವ್ನೆ.
ಬ್ಯಾಡ, ಆ ಕಮಲ ನಿನ್ ಮ್ಯಾಗ ಜೀವ ಇಟ್ಕೊಂಡಾಳ, ಎಷ್ಟು ಆಸೆ ಪಟ್ಟಾಳ ನಿನ್ ಮ್ಯಾಗಕ್ಕೆ. ಅತ್ತಿ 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 ಅಂತ ಬರ್ತಾಳ.
ಅದಕ್ಕ ಏಯ್ ಸುಮ್ನೆ ಇರ್ತೀನಿ ಏನಂತಿ ಸುಳೆ ಮಗನ, ನಿನಗೂ ಯಾಕೆ ಅಂದ್ರೆ ಇಷ್ಟ ಅಂತ ಗೊತ್ತೈತ್ ನಮಗ. ನನ್ನ ಹಿಂಗೆ ಯಾವ್ದಾರ ಹುಡುಗಿ ಸಣ್ಣಂದಿರ್ತಾ ಇಷ್ಟಪಟ್ಟಿದ್ಲು ಅಂದ್ರ ಅವ್ನ ಮದುವೆ ಆಗಿಟ್ಟತಿ ನಾಲ್ಕು ನಾಲ್ಕು ಮಕ್ಳು ಇರ್ತಿದ್ವು. ನೀನ್ ನೋಡಿದ್ರ ಅಷ್ಟಕ್ಕೆ ಸಣ್ಣ ಒಂದು 8-9 ಓದ್ತಿದ್ದಾಗಿಂದಾನು ಆಕಿನ ನೀನ್ ಹೆಂಡತಿ ನೀನ್ ಆಕಿ ಗಂಡ ಅಂತೇಳಿ ನಾವು ಮನ್ಯಾಗ ಮಾತಾಡ್ಬಿಟ್ಟೇವಿ. ಆಕಿನೂ ಅದ್ರ ತಕ್ಕ ನಿನ್ ಮ್ಯಾಗ ಜೀವದಾಳ, ನೀನು ಆಕಿ ಮ್ಯಾಗ ಜೀವದಿ. ಈಗ ನೋಡಿದ್ರ ನಾ ದೇಶ ಕಾಯಕ್ ಹೋಕನಿ ಅಂತಿ, ಆಕಿ ನೋಡಿ ಕಣ್ಣೀರ್ ಹಾಕೋತ ಕೂತಾಳಲ್ಲಿ. ಮತ್ತೆ ಇಬ್ರು ಮದ್ವಿ ಮಾಡ್ಕೋಬಾರ್ದ ಅಂತ ಸುಮ್ನೆ.
ನಾನು ಮದ್ವಿ ಮಾಡ್ಕೊಳ್ಳಲ್ಲ ಅಂತ ಹೇಳೇನಿ. ಅಕಸ್ಮಾತ್ ಮಾಡ್ಕೊಂಡ್ರೆ ನಾನು ಕಮಲನ ಅಕ್ಕಿನಿ. ಆದ್ರೆ ಅವ್ರ ಮನ್ಯಾಗ ಕೊಡಾಕ್ ರೆಡಿ ಇಲ್ಲಲ್ಲ, ನಾನೇನ್ ಮಾಡ್ಲಿ?
ಮತ್ತೆ ದೇಶ ಕಾಯ್ತೇನಂದ್ರೆ ಯಾರು ಕೊಡ್ತಾರಲ್ಲ? ಬ್ಯಾಡಪ್ಪ ಯಪ್ಪ ಅಂತ ಹೆದ್ರಾಕತ್ತಾರ.
ಅವ್ರು ಹೆದರ್ತಾರ ಅಂತಂದ್ರೆ ನಾನು ನನ್ನ ಒಂದು ಗುರಿ ಬಿಡಕ್ಕಾಗಲ್ಲವ. ನಾನು ಹೋಗವನೇ. ಅವ್ರು ಹೆದರ್ತಾರ ಅಂದ್ರೆ ನಾನು ಏನು ಮಾಡಕ್ಕಾಗಲ್ಲ. ನಾನು ಕಮಲಾನ ಇಷ್ಟಪಟ್ಟಿದ್ದೆ ನಿಜ, ಒಪ್ಕೊಂತೇನೆ ನಾನು. ಆದ್ರೆ ಆಕಿನ ಬಿಟ್ಟು ನಂಗೆ ಯಾರನ್ನೂ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ. ಒಂದೇದ್ದು ಅವ್ರ ಮನೆ ಕೊಡಲ್ಲ ಅಂದ್ಮೇಲೆ ಬೇಡ. ನಾನು ನನ್ನ ಜೀವನ ಒಂದು ನನ್ನ ಇದನ್ನ ಒಂದು ದೇಶಕ್ಕೋಸ್ಕರ ನಾ ಪಣವಾಗಿಡ್ಬೇಕಂತ ಮಾಡೀನಿ. ನೀ ಬೇಕಾದ ಹೇಳಿದ್ರು ನಾ ಮಾತ್ರ ಈ ನಿರ್ಧಾರದಿಂದ ಹಿಂದೆ ಸರಿಯಲ್ಲ. ಟ್ರೈನಿಂಗಿಗೆ ಬಂದೈತಿ, ನಾ ಇನ್ನೊಂದು ವಾರಕ್ಕೆ ಹೋಗ್ತಾ ಇದೀನಿ.
ಅಯ್ಯೋ ದೇವ್ರೇ, ಏನ್ ಹೇಳ್ಬೇಕು ಈ ಹುಡುಗ?
ಅಕ್ಕ, ಹೋಗ್ಲಿ ಬಿಡು, ತಲೆ ಕೆಡಿಸ್ಕೋಬೇಡ. ಏನ್ ಮಾಡಕ್ಕಾಕತ್ ಹೇಳೀಗ?
ಮಗನ್ ಜೀವನ ನೋಡಿದ್ರೆ ಹಿಂಗ, ಇವ ನೋಡಿದ್ರೆ ಮಿಲ್ಟ್ರಿಗೆ ಹೋಗ್ತಾನ, ಅದು ಮಾಡ್ತೇನೆ ಇದನ್ ಮಾಡ್ತೇನೆ ಅಂತಾನ. ಆ ಹಕ್ಕಿ ನೋಡಿದ್ರ ಇನ್ನ ದೊಡ್ಡಕ್ಕೆ ಆಗುವಳ. ಮಗಳು ನೋಡಿದ್ರ ಎಲ್ಲಾ ಔಷಧ ಕೊಡ್ಸಿದ್ದಾತು, ಗುಳಿಗೆ ಕೊಡ್ಸಿದ್ದಾತು, ಎಲ್ಲಾ ಮಾಡಿದ್ದಾತು. ನನಗಂತೂ ಆಯುರ್ವೇದಿಕ್ಕು ಮುಗಿದ್ವು, ಇನ್ ಇಂಗ್ಲಿಷ್ ಮೆಡಿಸನ್ನು ಮುಗಿದ್ವು. ಆಕಿನ್ನ ಮೈ ನೆರಿವಳ್ಳ. ಏನಾಗೇತೋ ಏನು ಅನ್ನೋದೇ ತಿಳಿಲಾರ್ದಂಗ ಆಗ್ಬಿಟ್ಟತಿ.
ಅಕ್ಕ, ಈಕೇನಾರ ನಮ್ಮ ಈಕಿನ್ನ ಯಾರನ್ನಕ್ಕೇನು ಭಯ ಬರಲ್ದಲ್ಲ ಇವತ್ತಾಗ. ನಿಮ್ಮ ಅತ್ತಿ ತಂಗಿ ಮಗಳು ಬೇಕದ ಅವ್ನು ಅತ್ತಾಗ ದೂರ ಕಡೆ ಗಂಗವ್ವ ಅಂತೇಳಿ, ಅಕ್ಕಿನ್ನ ಏನಾರ ಹೊತ್ತಿಗಿತ್ತಾಳ ಅಂತಿಕಿ.
ಯಾಕಲ, ಏನಾತು?
ಮತ್ತಿನ್ನೇನಕ್ಕ, ಆ ಹೆಣ್ಮಗಳಿಗೆ 35-40 ವರ್ಷ ಈಗ, ಇನ್ನ ಮಠ ದೊಡ್ಡಕ್ಕಾಗಿಲ್ಲ. ಮದುವೆ ಆತು, ಮಕ್ಕಳಾಗಿಲ್ಲ. ಆ ಮದುವೆ ಆಗಿ ಮದುವೆಯನ್ನ ಮಾಡ್ಬಿಟ್ರು ಮನ್ಯಾಗ, ಹೆಂಗೆಂಗ ಇನ್ನ ಮುಂದೆ ಹಾಕಳ್ಬಿಡು ಅಂತೇಳಿ. ಆದ್ರೆ ಮಕ್ಕಳು ನೋಡಿದ್ರೆ ಆಗಿಲ್ಲ. 35-40 ವರ್ಷ ಆತು, ಇನ್ನೂ ದೊಡ್ಡಕ್ಕಾಗಿಲ್ಲ. ಇದಕ್ಕೆ ಏನಂತ ಹೇಳ್ಬೇಕಕ್ಕ? ಆ
ಹೆಂಗೋ ಏನು, ನನಗಂತೂ ಒಂದು ತಿಳಿವಲ್ದಪ್ಪ ಯಪ್ಪ.
ಈಕೇನಾರ ಅವ್ರನ್ನ ಹೊತ್ತಿಗಿತ್ತಾಳ ಏನು? ಇಲ್ಲಪ್ಪ, ಮತ್ತೆಲ್ಲರ ವಿಚಾರಿಸಿಕಿಗೆ ಔಷಧ ಗುಳಿಗೆ ಕೊಡಿಸ್ಬೇಕು. ಗಿರ್ಜಿ, ಆದ್ವ ಅರಿಬಿ?
ಹ್ಞೂ ರೀ, ಅದು ಎಷ್ಟೊತ್ತಿಗೆ? ಎರಡರ ಬಸ್ಸಿಗೆ ಅಲ್ಲ ಹೋಗುದಿನ್ನು?
ಏ ಇಲ್ಲ, ಬ್ಯಾಡಂತ, ಮಗಳ ಬರಾಕತ್ತಾಳ.
ಹೌದಾ? ಮತ್ತೇನೋ ಸೂಟಿ ಕೊಡಾಕತ್ತಿಲ್ಲ ಅಂತಂದ್ಲು ಅಂದ್ರಿ?
ಇಲ್ಲ, ಸೂಟಿ ಕೊಟ್ರಂತ, ಅದಕ್ಕೆ ಬರ್ತೇನಪ್ಪ ಅಂತ ಫೋನ್ ಹಚ್ಚಿದ್ಲ. ಮತ್ ನಾವೇನ್ ಹೋಗೋ ಅವಶ್ಯಕತೆ ಇಲ್ಲ, ಮಗಳು ಬರ್ತಾಳ, ರುಚಿ ರುಚಿಯಾಗಿ ಅಡಿಗೆ ಮಾಡ. ಅಂದಂಗ ಇನ್ನೂ ಎಷ್ಟ್ ದಿನ ಆಯ್ತಕ್ಕಿದು ಓದುದು?
ಇನ್ನೂ ಒಂದ್ ಹಂಗೊಂದ್ 3 ವರ್ಷ ಓದಿದ್ರೆ, ಇನ್ನು 2 ವರ್ಷ ಆಗೈತೆ, ಇನ್ 3 ವರ್ಷ ಓದಿಲ್ಲ ಅಂದ್ರ ಹಾಗೆ ಹೋಕತ್ರಿ. ಹೆಂಗ ದೇವ್ರ ದಯದಿಂದ ಅದೊಂದು ಕಷ್ಟಪಟ್ಟು ಓದ್ಸಿದ್ವಿ ಅಂದ್ರ ಒಂದ್ ದಾರಿಗೆ ಹತ್ತಾಳಪ್ಪ.
ಇನ್ನೂ 3 ವರ್ಷ? ಇನ್ನೂ 3 ವರ್ಷ ಓದ್ಸು ಮಟ ಅಂದ್ರ ಇಲ್ಲ, ಇದಾಗಿ ಹೋಗೋ ಮಾತಲ್ಲ ಬಿಡು. ಅಲ್ಲ, ಈಗಾಗಲೇ ಮನಿ ಮ್ಯಾಗು ಸಾಲ ಆಗೈತಿ, ಅಲ್ಲಿ ಸಾಲ ಮಾಡ್ಕೊಂಡು ರೊಕ್ಕ ಕೊಟ್ಟಿದ್ದಾಗೈತಿ, ಕಟ್ಟಿದ್ದಾಗೈತಿ. ನೀ ನೋಡಿದ್ರೆ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಅರ್ಬಿ ಹೊಲಿತಿ. ನಾನು ಆ ನಮ್ನಿ ಕೆಲಸ ಮಾಡ್ತೀನಿ. ಅಕ್ಕ ತಂತಿ ಆ ಸಾಲ ಹರ್ಕೊಳಕ್ ನಮ್ಮ ಕೈಲೆ.
ರೀ, ಮತ್ತು ನಮ್ಮಂಗ ನಮ್ಮ ಮಗಳು ಕಷ್ಟಪಡ್ಬೇಕನ್ರಿ ಮುಂದೆ. ಇನ್ನೊಂದು 3 ವರ್ಷ ಏನೋ ಓದೋದೈತಂತ, ಓದ್ಲಿ ಮುಗಿಸ್ಲಿ ನೋಡೋಣ. ದೇವ್ರ ದಯದಿಂದ ಒಂದು ಒಳ್ಳೆ ಕೆಲಸ ಸಿಕ್ಕರು ಸಿಗ್ಬೋದು. ಅದೇನೋ ಇಂಜಿನಿಯರಿಂಗ್ ಮಾಡ್ಬೇಕು ಅಂತಾಳ, ಮಾಡಿಲ್ಲ ಅಂದ್ರೆ ಚಲೋ ಅಲ್ಲನ್ರಿ?
ಮಾಡಿದ್ರೆ ಚಲೋ, ಮಾಡ್ಸು ಮಟ ಹೇಳು.
ನೋಡಂತಡ್ರಿ, ನೋಡೋಣ, ಕೇಳೋಣ. ಈ ಸಲ ಬಂದ್ಲಂದ್ರ ಇನ್ನೊಂದು 3 ವರ್ಷಕ್ಕೆ ಎಷ್ಟು ಖರ್ಚಾಕತಿ ಏನು ಎತ್ತ ಕೇಳಿ ಇಟ್ಕೊಂಡ್ವಿ ಅಂದ್ರೆ ಕೈಲಾದಷ್ಟು ಶಕ್ತಿ ಮೀರಿ ಓದಿಸ್ಬೋದು ಅಂತ ನಾ.
ಎಲ್ಲ ಆಕಿಗೆ ಓದ್ಸಿದ್ರ ಒಬ್ಬ ಮಗ ಅದಾನ, ಅವಂದ್ ಗತಿ ಹೆಂಗ?
ಇನ್ನೊಂದು ಸ್ವಲ್ಪ ದಿನ ಮಗ ಕೈಗೆ ಬಂದಂದ್ರ ಅವನು ದುಡಿಯಾಕ ಕುಂದಿರ್ತಾನ. ಅವಾಗ ನಮ್ ಕಷ್ಟ ಇಷ್ಟ ಇರಂಗಿಲ್ರಿ.
ದುಡಿಯಾಕ ಕುಂತ್ರ ಅಂತೀಯಲ್ಲ, ಹೆಣ್ಮಗಳು ಇನ್ನೊಂದ್ ಮದಿ ಮದಿ ಮಾಡ್ಕೊಂಡು ಹೋಗಿ ಆಕಿಗೆ ಎಷ್ಟು ಓದಿಸ್ತೇವೆ ಅಂತೀವಿ, ಇನ್ನ ಗಂಡು ಹುಡುಗ ನಮ್ಮನ್ ಸಾಕ್ಬೇಕದವ, ಅವಂಗ ಓದಿಸ್ಲಿಲ್ಲ ಅಂದ್ರೆ ಹೆಂಗ?
ಆದ್ರ ಆಕಿಗೆ ಓದಾಕ ಆಸಕ್ತಿ ಐತಿ, ಇವಂಗ ಅಷ್ಟ ಆಸಕ್ತಿ ಇಲ್ಲಲ್ರಿ. ಕೇಳೋಣ, ಓದ್ತೇನೆ ಅಂದ್ರ ಓದ್ಲಿ, ವಲ್ಲೆವ ಅಂತಂದ್ರ ಬಿಡ್ಲಿ. ಓದಾಕ ಮನಸ್ಸಿಲ್ಲ ಅಂದವ್ರಿಗೆ ಸುಳ್ಳ ರೊಕ್ಕ ಹಾಕಿ ಓದಿಸಿ ಅವ್ ಫೇಲ್ ಹಾಕೊಂಡ್ ಕುಂತ್ರ ರೊಕ್ಕನು ದಂಡ, ಅವಂಗೂ ಮನಸ್ಸಿರಂಗಿಲ್ಲ.
ಆತು ಬಿಡು, ಬಾ. ಅಡ್ಗಿ ಏನ್ ಮಾಡಿ ಈಗ?
ಅಡಿಗೆಗ ರೀ, ಒಂದು ಐಕಿ ಎಂಕವ್ ರೊಕ್ಕ ಕೊಡ್ಬೇಕು. ಅಷ್ಟ್ರು ರೊಕ್ಕ ಕೊಡೋರ ಭಾಳ ಮಂದಿ ಅದಾರ, ಹೋಗಿ ಇಸ್ಕೊಂಬಂದ್ಬಿಡ್ತೇನೆ ತಡ್ರಿ. ಇಸ್ಕೊಂಡ್ ಬಂದು ಮುಂದಿಂದ ಏನೋ ನೋಡ್ತೇನೆ. ಆ ಅಡಿಗೆ ಈಗ ಸದ್ಯಕ್ಕೆ ನಿಮ್ಗೆ ಉಣ್ಣಾಕ ಆಕಿ ಸಂಜೆಗೆ ಬರ್ತಾಳಲ್ಲ, ಹೆಂಗಿದ್ರ ರಾತ್ರಿ ಅಡಿಗೆಗೆ ಮಾಡಿದ್ರ ರುಚಿಯಾಗಿ. ನಿಮಗೆ ಈಗ ಮಜ್ಜಿಗೆ ಸಾರು, ಅನ್ನ, ಕಟ್ಟಗ್ ರೊಟ್ಟಿ ಇದಾವ, ಎಣ್ಣೆ ಖಾರ ಹಚ್ಕೊಂಡು ತಿನ್ರಿ.
ಆಯ್ತು, ತಿಂತೇನಂತ. ನಾ ಹಂಗಾರ ತಿಂದು ಹೊಲ ಕಡೆ ಹೋಗ್ಕನಿ, ನೀ ರೊಕ್ಕ ಯಾರ್ಯಾರು ಕೊಡೋರದಾರ ಎಲ್ಲರ ಕಡೆ ಇಸ್ಕೊಂಬ.
ಹಾಂ ಆತ, ಹೋಗ್ಯಾರ ಬರ್ತೇನೆ ತಡಿ. ಹಾಂ, ಅಷ್ಟು ಸೀರೆ ಒಳಗಿಟ್ಟು ಹೋಗ್ಯಾರ ಬರ್ತೇನೆ.